Hi hello welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋಸ್ ತುಂಬ ಲೇಟಾಗಿ ಹಾಕ್ತಾ ಇದ್ದೀನಿ, ಯಾಕಂದರೆ ನಾನು ತುಂಬ ಬ್ಯುಸಿ ಆಗಿದ್ದೀನಿ. ಹೌದು, ನಾನು ಬೆಳಗ್ಗೆ ಇಲ್ಲಿ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದ್ದೆ. ಬಿಸಿ ರೊಟ್ಟಿ ಬಿಸಿ ಅದರಲ್ಲಿ ತುಪ್ಪ ಹಾಕ್ಕೊಂಡು ತಿನ್ನೋದಂತ ನನಗಂತೂ ಸಖತ್ ಇಷ್ಟ. ಹಾಗೆ ಎಲ್ಲರೂ ತಿಂಡಿ ಮುಗಿಸಿದ್ವಿ. ನಮ್ಮ ಮನೆ ಪ್ರವೇಶದ ಫೋಟೋಸ್ ಎಲ್ಲ ನಮ್ಮ ಫೋಟೋಗ್ರಾಫರ್ ಬ್ರದರ್ ಪೆನ್ ಡ್ರೈವ್ ಹಾಕಿ ಕೊಟ್ಟಿದ್ರು. ಡ್ರೈವಲ್ಲಿ ಇರ್ತಕ್ಕಂಥ ಫೋಟೋಸ್ ಎಲ್ಲ ನೋಡ್ತಾ ಇದ್ವಿ ನಾವು. ಬಟ್ ಸೆಲೆಕ್ಟ್ ಮಾಡಬೇಕು, ಇನ್ನು ಯಾವ ಸೆಲೆಕ್ಟ್ ಮಾಡಿಲ್ಲ. ಬಟ್ ನಾವು ಸರಿಯಾಗಿ ಕುತ್ಕೊಂಡು ನೋಡೋಕೆ ಆಗಿಲ್ಲ ನೋಡಿ, ಯಾಕಂದರೆ ಟೈಮೇ ಇಲ್ದಂಗೆ ಆಗ್ಬಿಟ್ಟಿದೆ ನಮಗಾದ್ರೆ. ಅಲ್ಲಿ ಇಲ್ಲಿ ಸುತ್ತಾಟ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ ನಮಗೆ. ಖುಷಿ ಫೋಟೋಸ್ ನೋಡಿ, ಇಲ್ಲೆಲ್ಲ ನೋಡಿ ಬ್ರೋ ಸಿಸ್ಟರ್ ಹೆಂಗ್ ಕೂತಿದ್ದಾರೆ. ಹಾ, ಸ್ವೀಟ್ ಎಲ್ಲ ನೋಡಿ ಹೆಂಗೆಲ್ಲ ಇದಾವೆ, ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಹಾಗೆ ನಮ್ಮ ಮನೆ ಫೋಟೋಸ್ ಎಲ್ಲ ನೋಡಿ, ನಮ್ಮ ಮೈದ್ನರ ಮನೆದು ಮತ್ತೆ ಈ ಕಡೆ ಮನೆದು ಆ ಕಡೆ ಮನೆ ಎರಡೂ ಮನೆದು ಹಾಗಿದೆ. ನಾನು ನೋಡಿ ಫೋಟೋ ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮಡ್ಲಶಾಸ್ತ್ರ ಮಾಡಿರೋ ಫೋಟೋಸ್ ಎಲ್ಲ ಇದಾವೆ, ತುಂಬಾನೇ ಚೆನ್ನಾಗಿ ಬಂದಿದೆ ಫೋಟೋಸ್ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು. ಎಲ್ಲರೂ ಸೇರಿ ಉಟ್ಕೊಂಡ್ರು, ನಾನು ಮಾತ್ರ ಉಟ್ಕೊಳ್ಳಿಲ್ಲ ಅಂತ ಬೇಜಾರಾಯಿತು. ಹಾಗೆ ನಮ್ಮ ಖುಷಿ ಬರ್ತ್ಡೇ ಫೋಟೋಸ್ ಕೂಡ ಬಂದ್ವು ನೋಡಿ. ಎಲ್ರಿಗೂ ಒಂದೇ ಥರ ಸೀರೆ ತಗೊಂಡಿದ್ದೆ, ಬಟ್ ಎಲ್ಲರೂ ಉಟ್ಕೊಂಡ್ರು, ನಾನು ಉಟ್ಕೊಳ್ಳಿಲ್ಲ. ಅಷ್ಟು ಜನದಲ್ಲಿ ಫುಲ್ ಕ್ಲಮ್ಸಿ ಆಗ್ಬಿಟ್ಟಿತ್ತು, ಕ್ರೌಡ್ ಜಾಸ್ತಿ ಆಗಿತ್ತು. ನಾನಿನ್ನು ಹೋಗಿ ಸೀರೆ ಉಟ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಬರ್ತ್ಡೇ ಡ್ರೆಸ್ಸಲ್ಲೇ ನನ್ನ ಫಂಕ್ಷನ್ ಎಲ್ಲ ಮುಗಿಸ್ಬೇಕಾಯ್ತು ನೋಡಿ. ಹಾಗೆ ಇಲ್ಲೆಲ್ಲ ಕೇಕ್ ಕಟಿಂಗ್ ಆಯಿತು. ಕೇಕ್ ಕೇಕ್ ಕಟಿಂಗ್ನಂತೂ ಹೇಳಲೇಬಾರ್ದು ನೋಡ್ರಿ, ಅಷ್ಟು ವರಸ್ಟಾಗಿ ಆಯಿತು. ನಾವು ಪರ್ಪಲ್ ಥೀಮ್ ಇಟ್ಕೊಂಡು ನಾವು ಏನೇನೋ ಮಾಡಿದ್ವಿ, ಬಟ್ ನಾವು ಅಂದ್ಕೊಂಡಿರೋ ಥರ ಯಾವುದೂ ಆಗಲಿಲ್ಲ. ಕೇಕ್ ಎಲ್ಲ ಹಂಗಾಗಿದೆ ನೋಡಿ ಹಿಂದ್ಗಡೆ ಎಲ್ಲ ಚೆನ್ನಾಗಿತ್ತು, ಬಟ್ ಪರ್ಪಲ್ ಥೀಮ್ ಚೆನ್ನಾಗಿತ್ತು, ಬಟ್ ಕೇಕೋ ಚೆನ್ನಾಗಾಗಲಿಲ್ಲ ಅನ್ನಿಸ್ತು. ಇಲ್ಲ, ಬಟ್ ನಾವು ಅನ್ಕೊಂಡಿರೋ ಥರ ಸ ಬಟ್ಟೆ ಉಟ್ಕೊಳಕ್ಕಾಗಲಿಲ್ಲ. ಹಿಂಗೆಲ್ಲ ಇದು ನೋಡಿ. ನಮ್ಮ ಮನೆ ಓನರು ಅವರೆಲ್ಲರೂ ಬಂದಿದ್ರು ಫಂಕ್ಷನ್ಗೆ, ನಮ್ಮ ಫ್ಯಾಮಿಲಿ ಅವ್ರು ಬಂದಿದ್ರು, ನಮ್ಮ ಬ್ರದರ್ ದುಬೈಯಿಂದ ಬಂದಿದ್ರು. ಎಲ್ಲನ ಇದೆ, ಯಾರು ಭಯ ಪಡಬೇಡಿ, ಫೋಟೋದಲ್ಲಿ ತುಂಬ ಕೆಟ್ಟದಾಗಿ ಬಂದಿದ್ದೀವಿ ಕೆಲವೊಂದರಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಫ್ಯಾಮಿಲಿ ಫೋಟೋ, ಚಿಕ್ಕದಾಗಿರ್ತಕ್ಕಂಥ ಒಂದು ಫ್ಯಾಮಿಲಿ ಫೋಟೋ ಬಂತು ನೋಡಿ. ನಮ್ಮ ಊರಿಂದ ಬಂದಿದ್ರು, ಮತ್ತು ನಮ್ಮ ಮನೆಯ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ತಮ್ಮನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು, ಆಲ್ಮೋಸ್ಟ್ ಕೆಲವು ಎಲ್ಲರೂ ಬಂದಿದ್ರು ನೋಡಿ. ಹಾಗೆ ಇಲ್ಲಿ ನನ್ನ ತಮ್ಮನ ಫ್ರೆಂಡ್ಸು ಎಲ್ಲರೂ ಬಂದಿದ್ರು. ಇಲ್ಲಿ ನನ್ನ ತ ಲಾಸ್ಟ್ ಇಲ್ಲಿ black checks shirt, white checks ಏನು ಶರ್ಟ್ ಹಾಕೊಂಡಿದ್ದಾನಲ್ಲ, ಅವನು ನನ್ನ ತಮ್ಮನ ಮದುವೆ ಅಂದ್ಕೊಂಡೆ ವಿಶ್ ಮಾಡಿ ಹೋಗಿದ್ದಾನೆ ನೋಡಿ. ಅಷ್ಟು ನನಗಂತೂ ಸಿಕ್ಕಾಪಟ್ಟೆ ನಗು ಬಂದಿತ್ತು ನೋಡಿ ಫ್ರೆಂಡ್ಸ್. ಅವನು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳ್ಬಿಟ್ಟು ವಿಶ್ ಮಾಡಿ ಹೋಗಿದ್ದಾನೆ ನನ್ನ ತಮ್ಮಗಾದ್ರೆ. ಅವ್ರು ಆಮೇಲೆ ಹೋದ್ಮೇಲೆ ತುಂಬ ನಗಡರು. ನಂಗಂತೂ ನಿಜವಾಗ್ಲೂ ಏನು ಏನು ನಡೀತಾ ಇದೆ ಇಲ್ಲೆಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು. ಹಾಗೆ ನನ್ನ ಪಾರ್ಲರ್ ಫೋಟೋಸ್ ನೋಡಿ ಹೆಂಗೆಲ್ಲ ಬಂದಿದ್ದಾವೆ. ನಂಗಂತೂ ಎಕ್ಸ್ಪೆಷಲಿ ಪಾರ್ಲರ್ ಫೋಟೋಸ್ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಫೋ ಫೋನಲ್ಲಿ ಫೋಟೋದಲ್ಲಿ ಸ್ವಲ್ಪ ಕ್ಲಾರಿಟಿ ಇಲ್ಲದೆ ಇರ್ಬೋದು, ಬಟ್ ನಾನು ಡೈರೆಕ್ಟಾಗಿ ಏನು ಫೋಟೋಸ್ ನೋಡಿದ್ನಲ್ವಾ, ಅದರಲ್ಲಿ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿದ್ದಾವೆ. ನಂಗಂತೂ ಸಖತ್ ಇಷ್ಟ ಆಯಿತು ನೋಡಿ. ಹಾಗೆ ನಾವಿಲ್ಲಿ ಗಂಗೆ ನೀರು ತರಬೇಕಿತ್ತಲ್ವಾ, ಅದನ್ನು ಫೋಟೋಸ್ ಎಲ್ಲ ತೆಗ್ಸಿದ್ವಿ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಮನೆ ಫೋಟೋಸ್ ಆಗಿರ್ಬೋದು, ಲಕ್ಷ್ಮಿ ಅಷ್ಟಲಕ್ಷ್ಮಿ ಪೂಜೆ ಮಾಡ್ಸೋದಾಗಿರ್ಬೋದು, ನಮ್ಮ ಬೇಬೀಸ್ ಫೋಟೋಸ್ ಆಗಿರ್ಬೋದು, ನನ್ನ ಫೋಟೋಸ್ ನೋಡಿ, ಇದು ನನ್ನ ಕನಸು. ಹೌದು ಫ್ರೆಂಡ್ಸ್, ಎಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ ನಾವು ಇದೆಲ್ಲ ಇದಕ್ಕೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ವಿ. ಹಾಗೆ ನನ್ನ ಇಬ್ರು, ನನ್ನ ಹೆಣ್ಮಗಳು ಮತ್ತೆ ನನ್ನ ತಂಗಿರಿಬ್ರು ನೋಡಿ ಫೋಟೋಸ್ ಎಲ್ಲ ಹಿಂಗೆ ತೆಗೆಸ್ಕೊಂಡಿದ್ದಾರೆ. ಬಟ್ ನಾವೇ ಏನೂ ತೆಗೆಸ್ಕೊಳಕ್ ಆಗ್ಲಿಲ್ಲ ನೋಡಿ. ನಾವು ಅಕ್ಕ ತಂಗಿರು ಯಾರು ಒಂದು ಫೋಟೋಸ್ ತೆಗೆಸ್ಕೊಳ್ಳಿಲ್ಲ, ಎಲ್ಲರೂ ಸೀರೆ ಉಟ್ಕೊಂಡಿದ್ವಿಲ್ಲೇ. ಆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅನ್ಕೊಂಡ್ವಿ, ನಿಜವಾಗ್ಲೂ ಫ್ರೆಂಡ್ಸ್ ಒಂದು ಫೋಟೋನು ಇಲ್ಲ ನಮ್ದು ಅಂತೇಳಿ. ಹಾಗೆ ನಮ್ಮ ಮೈದ್ನ ಪಾಪನ ಹೆಂಗೆಲ್ಲ ತೂರಾಡಿದ್ದಾರೆ ನೋಡಿ, ನಂಗೆ ಸಖತ್ ಇಷ್ಟ ಆಯ್ತು ಈ ಫೋಟೋಸ್ ಮಾತ್ರ. ಆ ಕಡೆ ಮನೆದು ಈ ಕಡೆ ಮನೆದು, ನಮ್ಮ ಮಗರಾಯ ನೋಡಿ ಎಷ್ಟು ಚೆನ್ನಾಗಿದ್ದಾನೆ, ನಮ್ಮ ಚಿಟ್ಟಿ ನಮ್ಮ ಪುಟ್ಟ ಎಲ್ರೂ ಚೆನ್ನಾಗೇ ಬಂದಿದ್ದು ಫೋಟೋಸ್ ಮಾತ್ರ. ನಮ್ಮ ಫೋಟೋಸ್ ನೋಡಿ ಹಾಗೆ ನಮಗೂ ಒಂದು ಸ್ವಲ್ಪ ಖುಷಿ ಆಯ್ತು, ಅಲ್ಲಿ ಇಲ್ಲಿ ನಾವು ಇದ್ದೀವಿ ಅಂತ ಹೇಳ್ಬಿಟ್ಟು. ನಮ್ಮ ಬಾಬಾ, ಅಕ್ಕ, ನಮ್ಮ ಮೈದ್ನ ಮತ್ತೆ ತಂಗಿ, ಅಪ್ಪಾಜಿ ಅಮ್ಮ, ನಮ್ಮ ಚಿಕ್ಕ ಚಿಕ್ಕತ್ತೆ ಚಿಕ್ಕ ಮಾವ, ನಾನು ನಮ್ಬ್ರೋ ನಮ್ಬ್ರೋ ನೋಡಿ ನಾನು ಹೆಂಗಿದೀವಿ, ಅಮ್ಮ ನಾನು ತಮ್ಮ ಇದ್ದೀವಿ. ಹಾಗೆ ಅಮ್ಮ ನಾವು ತೆಗೆಸ್ಕೊಂಡ್ವಿ. ನಮ್ಮ ರಾಜ್ ಫ್ಯಾಮಿಲಿ ನೋಡಿ ಹೆಂಗಿದೆ, ಸೂಪರಾಗಿ ಬಂದಿದ್ದಾರೆ ನೋಡಿ ರಾಜ್ ಫ್ಯಾಮಿಲಿ ಅವರು ಕೂಡ. ಆದ್ರೆ ಪಾಪ ಮಲಗ್ಬಿಟ್ಟಿದ್ಲು. ಓ, ಇವರಿಬ್ರು ಅಕ್ಕ ತಂಗಿ ನೋಡಿ ಹೆಂಗೆಲ್ಲ ನಿಲ್ಸ್ಕೊಂಡು ತೆಗೆಸ್ಕೊಂಡಿದ್ದಾರೆ, ಯಾರ್ಯಾರು ಹೆಂಗೆಲ್ಲ ತೆಗೆಸ್ಕೊಂಡಿದ್ದಾರೆ ಅಂತಾನೂ ಗೊತ್ತಿಲ್ಲ ನೋಡಿ. ಯಾಕೋ ನಮ್ ತಂಗಿ ಒಂದ್ ಫೋಟೋಕ್ಕಾದ್ರೂ ಇದ್ದಾಳೆ ಈ ಕಡೆ, ಯಾಕಂದ್ರೆ ನಾವು ಆ ಕಡೆ ಇಲ್ಲ ಅವ್ರು ಈ ಕಡೆ ಇಲ್ಲ ನೋಡಿ, ಹಂಗಾಗ್ಬಿಟ್ಟಿತ್ತು ಫೋಟೋದಲ್ಲಿ ಮಾತ್ರ. ಆ ಕಡೆ ಮನೆಗೆ ಹೋಗಿ ಒಂದ್ ಫೋಟೋನೂ ತೆಗೆಸ್ಕೊಂಡಿಲ್ಲ ನಾವಾದ್ರೆ. ಏನ್ ಕೆಲ್ಸ ಕೆಲ್ಸ ಅವತ್ತೆಲ್ಲ ಫುಲ್ ಟೆನ್ಷನ್ ಕೆಲ್ಸ. ಹಾಗೆ ನಮ್ಮ ಪಾರ್ಲರ್ ಪೂಜೆ ಮಾಡಿದ್ದು ಫೋಟೋಸ್ ಇದಾವೆ ನೋಡಿ, ಇದನ್ನು ಚೆನ್ನಾಗೇ ಬಂದಿತ್ತು. ಎಲ್ಲ ನನ್ನ ತಂಗಿ ಪೂಜೆ ಮಾಡಿದ್ದು ಅಲ್ವಾ, ಅದು ಫೋಟೋಸ್ ಕೂಡ ಚೆನ್ನಾಗಿತ್ತು. ಹ್ಮ್ ಆಮೇಲೆ ಎಲ್ಲಿ ಒಳಗಡೆ ಎಲ್ಲ ಪೂಜೆ ಮಾಡಿದ್ವಿ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವರ ಆಂಟಿ ಅಂಕಲ್ಸ್ ಎಲ್ಲ ಬಂದಿದ್ರು ಅಲ್ವಾ, ಅದು ಫೋಟೋಸ್ ತೆಗೆಸ್ಕೊಂಡ್ವಿ. ಓ, ಇವರು ಇಲ್ಲಿ ನೋಡಿ ನಮ್ಮ ತಮ್ಮ, ತಮ್ಮನ ಹೆಂಡತಿ ರಾಣಿ ಅವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಹಾ, ಫೈನಲಿ ಫೋಟೋಸ್ ಎಲ್ಲ ಮುಗೀತು. ಹಾಗೆ ನಾವಿಲ್ಲಿ ಖುಷಿಗೆ ಹೇರ್ ಕಟ್ ಮಾಡೋಣ ಅಂತ ಅನ್ಕೊಂಡ್ವಿ. ಆ್ಯಕ್ಚುಲಿ ಖುಷಿ ಕೂದಲು ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್, ನಮ್ಗೆ ಕಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಪಾಪ ಅವಳು ತುಂಬಾನೇ ಅಳ್ತಾ ಇದ್ಲು. ಹಾಗಾಗಿ ಒಂದು ಸ್ವಲ್ಪ ತೆಗೆದು ಬಿಡೋಣ, ಈಗ ಹೆಂಗೋ ಒಂದು fifteen days twenty days holidays ಇದಾವೆ ಅಲ್ವಾ, ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸುಧಾರಿಸ್ಕೋತಾಳೆ ಅಂತೇಳಿ ನಾನು ಕಟ್ ಮಾಡಿಬಿಟ್ಟು ನೋಡಿ. ಕೂದಲು ನೋಡಿದ್ರೆ ನನ್ಗೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಫ್ರೆಂಡ್ಸ್, ಕಟ್ ಮಾಡ್ಬೇಕಂದ್ರೆ ಅಷ್ಟು ನಿಜ ಬೇಜಾರಾಗಿತ್ತು ನನಗೆ. ಯಾಕಂದರೆ ಕೆಳಗಡೆ ಒಂದು ಸ್ವಲ್ಪ ಅವಳಿಗೆ ಎಲ್ಲ ಕರ್ಲಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಕಟ್ ಮಾಡಬೇಕಾಯ್ತು. ಅವಳು ಹೆಂಗ್ ಅಂತ ಇದ್ಲು ಗೊತ್ತಾ, ಫೋನಲ್ಲಿ ತೋರಿಸ್ಬಿಟ್ಟು ನಂಗೆ ಇದೇ ಥರ ಹೇರ್ ಕಟ್ ಮಾಡು ಅಂತ ಇದ್ಲು ನೋಡಿ.
ಅವಳಿಗೆ ಬಾ ಅಂದ್ರೆ ನೆಕ್ ಇಂದ ಮೇಲೇನೆ ಬರ್ಬೇಕಂತೆ, ಬಾಯಿ ಕಟ್ ಮಾಡ್ಬಿಡು ನನ್ಗೆ ಅಂತ ಇದ್ದಾಳೆ. ಯಪ್ಪ, ನನ್ಗಂತೂ ಬೇಡ, ಬಾಯಿ ಕಟ್ಟೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಬಿ ಕಟ್ ಮಾಡಿದೀನಿ ಅವಳಿಗೆ. ಆದ್ರೂ ಸುಮ್ಮನೆ ಇರ್ತಾ ಇಲ್ಲ, ಹಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅವಳ ಅವಳಿಗೆ ಹೇರ್ ಕಟ್ ಮಾಡೋ ಅಷ್ಟೊತ್ತಿಗೆ ನನ್ಗಾದ್ರೆ ನಿಜವಾಗ್ಲೂ ತಲೆನೋವು ಬಂದಿತ್ತು ನೋಡಿ, ಅಷ್ಟು ಮಾಡ್ಬಿಟ್ಲು. ನನ್ನ ತಮ್ಮ ಅವ್ನ್ ಎಸ್ಕೇಪ್ ಆಗ್ಬಿಟ್ಟ. ಅಟ್ಲೀಸ್ಟ್ ಇರೋ ನೀನ್ ಹೇಳ್ದಂಗಾದ್ರೂ ಕೇಳ್ತಾಳೆ ಅಂದ್ರೆ ಅವನು ಇರ್ಲಿಲ್ಲ ಫ್ರೆಂಡ್ಸ್. ಹಂಗ್ ಮಾಡ್ಬಿಟ್ಟ, ಏನೋ ಹಂಗು ಹಿಂಗು ಮಾಡ್ಬಿಟ್ಟು ಫೈನಲಿ ಹೇರ್ ಕಟ್ ಮುಗಿಸ್ದೆ ನೋಡಿ ಅವಳಿಗೆ. ಹೇರ್ ಕಟ್ ಹೆಂಗಾಗಿದೆ ಅಂತ ಹೇಳಿ ನೀವೂನು. ಅವಳ್ದೆಲ್ಲ ಹೇರ್ ಸೆಟ್ ಮಾಡೋ ಅಷ್ಟೊತ್ತಿಗೆ ಫ್ರೆಂಡ್ಸ್ ನನಗೆ ತಲೆ ನೋವು ಬಂದಿತ್ತು ಅಂದರೆ ಅವಳು ಕೇಳ್ತಾ ಇಲ್ಲ, ನಂಗೆ ಹಂಗೆ ಬೇಡ ನಂಗೆ ಹೆಂಗೆ ಬೇಡ ಏನೇನೋ ಮಾಡ್ತಾಳೆ. ಖುಷಿಗೆ ಕೂದಲ ಬಿಡ್ಬೇಕಂತ ತುಂಬಾನೇ ಆಸೆ, ಬಟ್ ಈಗಲೇ ಬೇಡ, ಮುಂದೆ ಇನ್ನೂ ಚೆನ್ನಾಗಿ ಬರ್ತವೆ, ಹೇರ್ ಕಟ್ ಮಾಡ್ಕೋತಾ ಇದ್ರೆ ಚೆನ್ನಾಗೇ ಬರ್ತವೆ. ಹಂಗಾಗಿನೇ ಮಾಡ್ಬಿಟ್ಟೆ. ತುಂಬ ಜನ ಹೇಳೋರು ಹೇರ್ ಕಟ್ ಮಾಡೋ ಅವಳಿಗೆ ಸಾಕು, ಭಾಳ ಇದಾವೆ ಕೂದಲು ಅಂತೇಳಿ. ನೋಡಿ ನಾನೊಂದು ಸ್ವಲ್ಪ ಫ್ರಂಟ್ ಕಟ್ ಮಾಡಿದೆ ಅವಳಿಗೆ. ನೋಡಿ ಅಲ್ಗೂ ಅಳ್ತಾವಳೆ ನೋಡಿ, ಎಷ್ಟು ಹೆಂಗ್ ಅಳ್ತಾ ಇದ್ದಾಳೆ. ಯಪ್ಪ, ಅವಳ ಸುಧಾರ್ಸೋ ಅಷ್ಟೊತ್ತಿಗೆ ಇಲ್ಲ ಹಂಗ್ ಬೇಡ ನೋಡಿ ಹೆಂಗ್ ಜಗಳ ಆಡ್ತಾ ಇದ್ದಾಳೆ ನನ್ನ ಹತ್ರನೇ, ಕೂರ್ತಾನೆ ಇಲ್ಲ ಫ್ರೆಂಡ್ಸ್.
ಸೂಪರ್ ಇದೆ ನೋಡೋಣ ನೋಡೋಣ ನಿಮಿಷ ಚೆನ್ನಾಗಿದೆ ನೋಡೋಣ ನೋಡಿ. ನಮ್ಮಮ್ಮಲ್ಲ ನೀನು, ನಮ್ಮಮ್ಮಲ್ಲ ಒಂದ್ಸಲ ತಿರುಗಿ ನೋಡು, ಚೆನ್ನಾಗಿ ಕಂಡಿಲ್ಲ ಅಂದ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ. ನಿಂಗೆ ಏನು ಕೇಳ್ತೆ ಅದು ಕೊಡಿಸ್ತೀನಿ ನಾನು. ಹ್ಞೂ ಹಾಂ, ನಿಂಗೆ ಏನು ಕೇಳ್ತಿ ಅದನ್ನು ಕೊಡಿಸ್ತೀನಿ. ತಿರ್ಗಾರ ತಿರ್ಗು ನೋಡು, ಚೆಂದಾಗ್ಯಾವ. ಹ್ಞೂ ಸಾಕು, ತಿರ್ಗ್ಬೇಕೀಗ ಆಯ್ತು. ಅಮ್ಮ ಹೇಳ್ತಾಳಲ್ಲ ನೋಡಲ್ಲ. ವಾ ಸೂಪರ್ ಸೂಪರ್ ಮಸ್ತ್ ಸೂಪರ್ ಉಲ್ಟ. ಹ್ಞೂ ನೀನು ಸುಮ್ಮನೆ ಇದ್ರೆ ಐಸ್ ಕೊಡಿಸ್ತೀನಿ.
ನಂಗೆ ಮಾಡ್ದೆ ನಾನೇ
ಅವ್ರಿಗೆ ಹೇಳ್ತೀನಿ ತಗೊಂಬ.
ನಂಗೆ ಮಾಡ್ದೆ. ನನ್ನ ದೊಡ್ಡ ಬೇಕು ನನಗೆ.
ಹ್ಞೂ
ನನಗೆ ದೊಡ್ಡ.
ದೊಡ್ಡದು ಬೇಕಾ? ಹ್ಞೂ ಸರಿ ಹೇಳ್ತೀನಿ. ಸರಿ ತಗೊಂಬರ್ತೀನಿ. ಸೂಪರ್ ನೋಡಿ ಹೆಂಗೆ.
ಹೆಂಗೆ ಅಲ್ವಾ ಆದಿತ್ತು.
ಹಾಂ ಸೂಪರ್ ಚಂದ ಕಾಣ್ತದೆ.
ಹಾಗೆ ನಾವಿಲ್ಲಿ ಖುಷಿಗೆ ಸ್ಲಿಪ್ಪರ್ ಎಲ್ಲ ಅನ್ಸೈಜ್ ಆಗ್ತಾ ಇತ್ತು, ಸ್ಲಿಪ್ಪರ್ ತರೋಣ ಅಂತ ಬಂದ್ವಿ. ಬಟ್ ಅಲ್ಲಿನೂ ಸುಮ್ಮನೆ ತಲೆ ತಿಂತಾಳೆ ಫ್ರೆಂಡ್ಸ್, ಅದು ಬೇಕು ಇದು ಬೇಕು ಅಂತೇಳಿ ಸಖತ್ತಿಗೆ ಹಿಂಸೆ ಕೊಡ್ತಾಳೆ ಅವಳು ನಮ್ಗೆ. ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ಬಿಟ್ರೆ. ನನ್ನ ತಮ್ಮ ಹೇಳ್ದ ಬೇಡ ಅಂತೇಳಿ, ಬಟ್ ಚಪ್ಪಲ್ ತಗೊಳ್ಳೋದಿತ್ತಲ್ವ, ಮತ್ತೆ ಅನ್ಸೈಜ್ ತಗೊಬಂದ್ರೆ ಮತ್ತೆ ನಾವು ನಾವೇ ಅವಳು ಕರ್ಕೊಂಡು ಹೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕಾಗತ್ತೆ ಅಂತೇಳಿ ಕರ್ಕೊಂಡು ಹೋದೆ. ಹಾಗೆ ನಂದು ಒಂದು ಸ್ವಲ್ಪ ಪಾರ್ಲರ್ದು ಕೆಲಸ ಇತ್ತು, ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬೇಕಿತ್ತು, ಯಾಕಂದ್ರೆ ನನ್ನ ತಮ್ಮನ ಮದುವೆ ಹತ್ರ ಬರ್ತಾ ಇದೆ.
ಸೊ ನಾನು ಲೆಹೆಂಗಾ ಒಂದು ಹೊಲ್ಸ್ಕೋಬೇಕು ಅಂತ ಅನ್ಕೊಂಡೆ. ಬಟ್ ನಾ ಇದು ನಂದಲ್ಲ, ಬೇರೆ ಇದೆ, ಇದೇ ಥರ ಇರಲಿ ಅಂತ ಹೇಳಿದೆ ಪ್ಯಾಟ್ರನ್ನು. ಇಲ್ಲಿ ಮಮತಾ ಬೋಟಿಕ್ಸ್ ಅಂತ ಇದೆ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ. ಸೊ ನಾನು ಯಾವಾಗಲೂ ಇಲ್ಲೇ ಸ್ಟಿಚ್ ಕೊಡ್ತೀನಿ, ತುಂಬಾನೇ ಚೆನ್ನಾಗಿ ಹೊಲ್ಕೊಡ್ತಾರೆ ಅವ್ರು ಮಾತ್ರ. ಲಾಸ್ಟ್ ಟೈಮ್ ನನ್ನ ತಮ್ಮನ ಮದುವೆ ಆಗಿರ್ಬೋದು, ನನ್ನ ಫಂಕ್ಷನ್ಸ್ಗಾಗಿರ್ಬೋದು, ಎಲ್ಲ ಎಲ್ಲದಕ್ಕೂ ನಾನು ಇವ್ರ ಹತ್ರನೇ ಕೊಡೋದು. ಬಟ್ ಏನು ಸ್ವಲ್ಪ ಲೇಟಾಗಿ ಕೊಡ್ತಾರೆ, ನಾವು ಒಂದು ಸ್ವಲ್ಪ ಬೇಗನೆ ಅರ್ಜೆಂಟ್ ಮಾಡಬೇಕು ಅವ್ರಿಗೆ. ತುಂಬಾನೇ ಚೆನ್ನಾಗಿರುತ್ತೆ ಡಿಸೈನ್ ಮಾತ್ರ. ಇವರು ಲೆಹಂಗಾಗಳೆಲ್ಲ ಹೊಲ್ದು ಕೊಡ್ತಾರೆ, ಮತ್ತೆ ಚಿಕ್ಕ ಮಕ್ಕಳಿಗೆ ಫ್ರಾಕ್ಸ್ ಎಲ್ಲ ಹೊಲ್ದು ಕೊಡ್ತಾರೆ. ಹ್ಯಾಂಡ್ ವರ್ಕ್ ಇದೆ, ಮಿಷನ್ ವರ್ಕ್ ಇದೆ, ಎಲ್ಲನೂ ಇದೆ. ನೀವು ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಎಕ್ಸ್ಪೆಷಲಿ ನಮ್ಮ ಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಿಗೆ. ಹಾಗೆ ಇದು ಬಂದ್ಬಿಟ್ಟು ಮಹಾವೀರ್ ಕಟ್ ಪೀಸ್ ಸೆಂಟರ್ ಎದುರುಗಡೆನೇ ಇದೆ. ಬಟ್ ಬೇರೆ ಊರಿಂದನೂ ಅವ್ರಿಗೆ ಅವರು ಅವೈಲೇಬಲ್ ಕೊಡ್ತಿದ್ದಾರೆ. ಬೇರೆ ಊರಿಗೆಲ್ಲ ನಮಗೆ ಬೋಟಿಕ್ದು ಮತ್ತೆ ಹ್ಯಾಂಡ್ ವರ್ಕ್ದು ಮಷಿನ್ ವರ್ಕ್ದು ಎಲ್ಲ ಅವರೇ ಹಾಕ್ಕೊಡ್ತೀನಿ ಅಂತ ಹೇಳ್ತಿದ್ರು. ಬಟ್ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ತೀನಿ ನಾನು ನಿಮಗೆ, ಯಾಕಂದರೆ ನೆಕ್ಸ್ಟ್ ನಾನು ಇನ್ನು ಬ್ಲೌಸಸ್ ಎಲ್ಲ ಇಸ್ಕೊಂಡು ಬರೋಕೆ ಹೋಗ್ತಾ ಇದ್ದೀನಲ್ವ, ಆವಾಗ ಕೇಳಿ ನಿಮಗೆ ಫೋಟೋ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಹಾಗೆ ನಾವು ಅಲ್ಲಿಂದ ಮೆಲ್ಲ ಮುಗಿಸ್ಕೊಂಡು ಫೋಕಸ್ ಮಾರ್ಟಿಗೆ ಬಂದ್ವಿ. ಯಾಕಂದರೆ ನನಗೆ ನನ್ನ ಮಗಳಿಗೆ ನಾನು ಪ್ರಾಮಿಸ್ ಮಾಡಿದ್ದೆ, ಕಟಿಂಗ್ ಮಾಡಿಸ್ಕೊಂಡ್ರೆ ನಾನು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತೇಳಿ. ಹಾಗೆ ಇಲ್ಲಿ ಫೋಕಸ್ ಮಾರ್ಟ್ ಕಡೆಯಿಂದ ಓನಾಗಿ ಅವರೇ ತಯಾರಿಸಿರ್ತಕ್ಕಂಥ ಐಸ್ ಕ್ರೀಮ್ಸ್ ಎಲ್ಲ ಫ್ರೂಟ್ದು ಇಟ್ಟಿದ್ರು. ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲನೂ ಫ್ರೂಟ್ಸ್ ಇದ್ದಾರೆ, ಆಯಿಲ್ ಕಂಟೆಂಟ್ ಏನು ಇಲ್ವಂತೆ ಇದರಲ್ಲಿ, ಆಯಿಲ್ ಕಂಟೆಂಟ್ ಇಲ್ದೇ ಮಾಡಿರೋದು. ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಕೂಡ ಮಕ್ಕಳಿಗೂ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ ಅಂತೇಳಿ ಹೇಳ್ತಾ ಇದ್ರು. ನನಗೂ ಏನೋ ತಿನ್ಬೇಕು ಅನ್ನಿಸ್ತು, ಹಾಗೆ ನನ್ನ ಮಗಳಿಗೂ ತಿನ್ಬೇಕು ಅನ್ಸಿತ್ತು. ಯಾಕಂದ್ರೆ ನಾನು ಅವಳಿಗೋಸ್ಕರನೇ ಅಲ್ವಾ ಕರ್ಕೊಂಡು ಬಂದಿದ್ದು. ಯಪ್ಪ, ಅವಳೇನಾದ್ರು ಸುಮ್ಮನೆ ಬಿಡ್ತಾಳ? ಪ್ರಾಮಿಸ್ ಮಾಡಿಸ್ಕೊಂಡು ಹೇರ್ ಕಟ್ ಮಾಡಿಸ್ಕೊಂಡಿದ್ದಾಳೆ ಅವಳು. ನೋಡಿ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ. ಸ್ವಲ್ಪ ಓಪನ್ ಮಾಡಿ ಕೊಟ್ಟೆ ಫ್ರೆಂಡ್ಸ್, ಏನ್ ಜಗಳ ಮಾಡಿದ್ರು ಅಂತೀರಾ? ಯಪ್ಪ, ಅವಳು ಹಿಡಿಯಕ್ಕೆ ಆಗ್ಲಿಲ್ಲ ನೋಡಿ, ಅಷ್ಟು ಜಗಳ ಮಾಡ್ಬಿಟ್ಲು. ಹಾಗೆ ಅಲ್ಲೊಂದು ಫೋಟೋ ತೆಗೆಸ್ಕೊಂಡ್ವಿ. ನನ್ ಖುಷಿದು ಒಂದು ಸಖತ್ತಾಗಿ ಬಂದಿತ್ತು ಫೋಟೋಸ್ ಮಾತ್ರ. ನಾನ್ ತಗೊಂಡಿದ್ದು ಓರಿಯೋ ಬಿಸ್ಕೆಟ್. ನಂಗೆ ಓರಿಯೋ ಬಿಸ್ಕೆಟ್ ಅಂದ್ರೆ ತುಂಬಾ ಇಷ್ಟ, ಯಾಕಂದ್ರೆ ಅದು ಬ್ಲ್ಯಾಕ್ ಅಂಡ್ ವೈಟ್ ಆಗಿರುತ್ತೆ, ಹಂಗಂತೇನಿಲ್ಲ. ಬಟ್ ನನ್ಗೆ ಓರಿಯೋ ಬಿಸ್ಕೆಟ್ ಅಂದ್ರೆ ಇಷ್ಟ. ಹಾಗೆ ನಾವು ಮತ್ತೆ ಫೋಕಸ್ ಮಾಡಿ ಒಳಗಡೆ ಬಂದ್ವಾ, ಮತ್ತೆ ಅಲ್ಲಿ ಐಸ್ ಕ್ರೀಮ್ ಕೇಳ್ತಾ ಇದ್ದಾಳೆ ಖುಷಿ, ಅದು ಬೇಕು ಇದು ಬೇಕು ಏನೇನೋ ತಗೋತೀನಿ ಅಂತ ಇದ್ದಾಳೆ ನೋಡಿ. ನನ್ಗಂತ ಅವಳು ಯಾಕಾದ್ರೂ ಕರ್ಕೊಂಡ್ ಬಂದ ಅನ್ನೋ ಹಂಗ ಆಗ್ಬಿಟ್ಟಿತ್ತು ನೋಡಿ ಫ್ರೆಂಡ್ಸ್. ಆದ್ರೂ ಏನ್ ಮಾಡಕ್ಕಾಗಲ್ಲ, ಅವಳ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಮೊಗ್ಗಿ ತಿನ್ನುಕತ್ತೆ, ಅವಳು ಹೆಂಗ್ ಹೇಳ್ತಾಳೆ ಹಂಗೆ ಕೇಳ್ಬೇಕು ನೋಡಿ. ಮತ್ತೆ ಅಲ್ಲೂ ಐಸ್ ಕ್ರೀಮ್ ತಗೊಂಡ್ಲು. ಹಾಗೆ ನಂಗೆ ಪಿಜ್ಜಾ ಬರ್ಗರ್ ಬೇಕು ಅಂದ್ಲು. ಯಪ್ಪ, ಏನ್ ತಲೆ ತಿಂದ್ಲು ಅಂತೀರ. ಹಾಗೆ ನಾನು ಅವಳಿಗೆ ಬರ್ಗರ್ ಆರ್ಡ್ರ್ ಮಾಡಿದೆ. ಅಷ್ಟೊತ್ತಿಗೆ ಸಂಜೆ ಹೆಗಡೆದು ಸಾಂಗ್ ಹಾಕಿದ್ರು. ನಮ್ಮ ಬ್ರೋ ಒಬ್ರು ಬಂದಿದ್ರು ಇಲ್ಲಿ ಕರ್ನೂಲಿಂದ. ಇವರು ವಿದ್ಯಾನಿಕೇತನ ಸ್ಕೂಲಲ್ಲಿ ವರ್ಕ್ ಮಾಡ್ತಾರೆ, ಸಾರಿ ಕಾಲೇಜಲ್ಲಿ, ವಿದ್ಯಾನಿಕೇತನ ಕಾಲೇಜಲ್ಲಿ ವರ್ಕ್ ಮಾಡ್ತಾರೆ, ಶರಣ್ ಅಂತೇಳಿ. Sharath academy C J double E ಏನಿದೆ ಅಲ್ಲ, ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಟ್ಯೂಷನ್ಸ್ ಎಲ್ಲ ಹೇಳ್ಕೊಡ್ತಾರೆ.
ಅವರು ಒಳ್ಳೆ ಟೀಚರ್ ಅಂತಲೂ ಅನ್ಬೋದು. ಹಾಗೆ ನಾವಿಲ್ಲಿ ಖುಷಿ ಎಲ್ಲ ತಿಂದ್ಲು. ಮತ್ತೆ ಮನೆಗೆ ಬರೋ ಅಷ್ಟೊತ್ತಿಗೆ ಅಮ್ಮ ಕಾರ್ನ್ ಮಾಡಿದ್ಲು, ಊರಿಂದ ಕಾರ್ನೆಲ್ಲ ತಗೊಂಡ್ ಬಂದಿದ್ಲು ನೋಡಿ. ಹಾಗಾಗಿ ಮತ್ತೆ ಮನೇಲೆಲ್ಲ ಅದನ್ನ ತಿನ್ಕೊಂಡ್ವಿ. ನನ್ನ ಮಗನಿಗೂ ಮತ್ತೆ ನಮ್ಮ ಮನೆಯವ್ರಿಗೆ, ನಮ್ಮ ಪುಟ್ಟ ನನ್ನ ತಮ್ಮನಿಗೆ ಎಲ್ರಿಗೂ ಪಾರ್ಸಲ್ ತೊಗೊಂಬಂದಿದ್ದೆ ಎರಡು ಬರ್ಗರ್. ಅಲ್ಲೆಲ್ಲ ಆಫ್ ಆಫ್ ತೆಗೆದ್ರು. ಆಮೇಲೆ ನಮ್ಮ ಅಮ್ಮ ಬಂದ್ಬಿಟ್ಟು ಖುಷಿಗೆ ಕಟ್ ಹೇರ್ ಕಟ್ ತುಂಬಾನೇ ಚೆನ್ನಾಗಾಗಿದೆ, ದೃಷ್ಟಿಯಾಗಿದೆ ಅಂತೇಳಿ ದೃಷ್ಟಿ ತೆಗಿತಾ ಇದ್ರು ನೋಡಿ. ಅವಳು ದೃಷ್ಟಿ ತೆಗಿತಾ ಇದ್ರೆ ನೋಡಿ ಹೆಂಗ್ ಆಡ್ತಾ ಇದ್ದಾಳೆ ಮಂಗನ್ ಥರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು ನೋಡಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಾನು ಯಾವ ವಿಡಿಯೋ ಹಾಕ್ತೀನಿ ಅಂತ ಕಾಯ್ತಾ ಇರಿ. Okay friends, bye friends.